ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜು ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘದ ಸಹಯೋಗದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಮಾಜದಲ್ಲಿ ಸಾಮಾಜಿಕ ಮೌಲ್ಯಗಳು ಕಡಿಮೆಯಾಗುತ್ತಿದ್ದು, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಹಾಗೂ ಅತ್ಯಾಚಾರದಂತಹ ಅಪರಾಧಕ್ಕೆ ಕಾನೂನಿನಲ್ಲಿ ಶಿಕ್ಷೆ ಇದೆ. ಆದರೆ ನಮ್ಮಲ್ಲಿನ ಸಾಮಾಜಿಕ ಮೌಲ್ಯಗಳು ಹಾಗೂ ಸಾಮಾಜಿಕ ಕಳಕಳಿ ಕಡಿಮೆಯಾಗುತ್ತಿದ್ದು, ನಾವುಗಳು ಸಾಮಾಜಿಕ ನ್ಯಾಯಕ್ಕಾಗಿ ಎಲ್ಲರೂ ಹೋರಾಟ ಮಾಡುವ ನಿಟ್ಟಿನಲ್ಲಿ ಸಾಗಬೇಕಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಿವೇದಿತಾ ಮಹಾಂತೇಶ್ ಮುನವಳ್ಳಿಮಠ್ ಕರೆ ಕೊಟ್ಟರು. ವಿಶ್ವ ಸಾಮಾಜಿಕ ನ್ಯಾಯ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಂವಿಧಾನದ ಪೀಠಿಕೆಯಲ್ಲಿ ತಿಳಿಸಿರುವಂತೆ ಸಮಾನತೆ, ಸ್ವಾತಂತ್ರ್ಯ ಹಾಗೂ ಸಾಮಾಜಿಕ ನ್ಯಾಯದ ತಳಹದಿಯಲ್ಲಿ ದೇಶದ ಕಾನೂನು ರೂಪುಗೊಂಡಿದ್ದರೂ ಸಾಮಾಜಿಕ ನ್ಯಾಯದ ಬಗ್ಗೆ ಅನಿವಾರ್ಯವಾಗಿ ನಾವುಗಳು ಮಾತನಾಡಬೇಕಿದೆ. ಆದ್ದರಿಂದ ಪ್ರತಿಯೊಬ್ಬರು ಸಾಮಾಜಿಕ ಮೌಲ್ಯಗಳು ಹಾಗೂ ಸಾಮಾಜಿಕ ಕಳಕಳಿಯನ್ನು ರೂಢಿಸಿಕೊಂಡು ಮುನ್ನಡೆಯೋಣ ಎಂದರು. ಸಿವಿಲ್ ನ್ಯಾಯಾಧೀಶರಾದ ಚೇತನ ಅವರು ಮಾತನಾಡಿ, ರೋಗ ಬದಲಾಗುವುದು ನೀ ಬದಲಾದರೆ, ಸಮಾಜ ಬದಲಾಗುವುದು ನೀ ಮೊದಲಾದರೆ ಎಂಬ ಮಾತಿನ ಅರ್ಥ ತಿಳಿಯಲು ಸಾಗಿದ್ದಲ್ಲಿ ಮೊದಲಿಗೆ ನಮ್ಮ ನ್ಯೂನತೆಗಳನ್ನು ಬದಲಿಸಿಕೊಂಡ ನಂತರ ಸಮಾಜದ ಬದಲಾವಣೆಗೆ ಸಾಗಬೇಕು. ನಾವು ನೈತಿಕತೆ ಅಥವಾ ದಿನನಿತ್ಯದ ಜೀವನ ಸರಿ ಇಲ್ಲದ ಸಮಯದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಶ್ರಮಿಸುತ್ತೇವೆ ಎಂಬುದು ಅರ್ಥಹೀನವಾಗುತ್ತದೆ. ಸಂವಿಧಾನದ ಅಡಿಯಲ್ಲಿ ಆಡಳಿತ ವ್ಯವಸ್ಥೆ ರೂಪುಗೊಂಡು ಕ್ಷಿಪ್ರಗತಿಯಲ್ಲಿ ಬೆಳವಣಿಗೆ ಸಾಗುತ್ತಿದೆ. ಆದರೂ ತಾರತಮ್ಯ ಇವತ್ತು ಕೂಡ ಯಾರೂ ಮಾತನಾಡುತ್ತಿಲ್ಲ ಅಥವಾ ಕಂಡು ಬಂದಿಲ್ಲವೆಂದರೂ ಎಲ್ಲ ರಂಗದಲ್ಲೂ ತಾರತಮ್ಯ ಇದ್ದೇ ಇದೆ. ಶೈಕ್ಷಣಿಕ, ಧಾರ್ಮಿಕ, ಲಿಂಗ, ಜಾತಿ ಎಲ್ಲ ಕಡೆ ಇದ್ದೇ ಇದೆ. ಆದ್ದರಿಂದ ತಾರತಮ್ಯ ಹೋಗಲಾಡಿಸುವ ನಿಟ್ಟಿನಲ್ಲಿ ನಾವುಗಳು ಶಿಸ್ತುಬದ್ಧ ಜೀವನ ರೂಢಿಸಿಕೊಂಡು ನಂತರ ಹಂತ ಹಂತವಾಗಿ ಸುತ್ತಮುತ್ತಲಿನ ಪರಿಸರದಲ್ಲಿ ಕಾಣುವ ತಾರತಮ್ಯವನ್ನು ಸ್ಪಂದಿಸ್ ತಾರತಮ್ಯಗಳಿಗೆ ಸ್ಪಂದಿಸುವ ಜೊತೆಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿಗೆ ಸ್ಪಂದಿಸುವ ಕೆಲಸ ಮಾಡೋಣವೆಂದು ಸಲಹೆ ನೀಡಿದರು. ಹಿರಿಯ ವಕೀಲ ಎಚ್ ಎಸ್ ಅರುಣ್ ಕುಮಾರ್ ಪ್ರಧಾನ ಭಾಷಣ ಮಾಡುತ್ತಾ, ಸಾಮಾಜಿಕ ನ್ಯಾಯ ಹಾಗೂ ಬಾಂಧವ್ಯದಡಿ ಮನೆಯಿಂದ ಸಾಮಾಜಿಕ ನ್ಯಾಯ ಪ್ರಾರಂಭವಾಗಬೇಕು. ಕುಟುಂಬದಲ್ಲಿ ನಾಲ್ಕು ಸಹೋದರರ ನಡುವೆ ತಂದೆ ತೋರುವ ಪ್ರೀತಿ ಸಾಮಾಜಿಕ ನ್ಯಾಯಕ್ಕೆ ಸಾಕ್ಷಿಯಾಗಿದೆ. ಅದೇ ರೀತಿ ದಾಯಾದಿ ಸಹೋದರರ ಬಾಂಧವ್ಯಕ್ಕೆ ಸಾಕ್ಷಿಯಾಗಿ ರಾಮಾಯಣ ಹಾಗೂ ದಾಯಾದಿ ಸಹೋದರರ ಕಲಹಕ್ಕೆ ಮಹಾಭಾರತ ನಡೆಯಿತು ಎಂದು ತಿಳಿಸಿ, ಆ ಎರಡು ಮಹಾನ್ ಗ್ರಂಥಗಳಲ್ಲಿನ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡಿ, ಸಮಾಜದಲ್ಲಿನ ಸಾಮಾಜಿಕ ನ್ಯಾಯದ ಕೊರತೆ ಹಾಗೂ ಹೋಗಲಾಡಿಸುವ ನಿಟ್ಟಿನಲ್ಲಿ ಯುವ ಜನತೆಯ ಪಾತ್ರ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲೆ ಆಶಾಜ್ಯೋತಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂ ವಿ ಶಿವಶಂಕರ್, ಪ್ರಾಧ್ಯಾಪಕರಾದ doctor Krishnamurthy, doctor Ganesh, doctor Ashok, Fakhiramma P Maragod, Shwetanayak, Jayachandra, ಸಹ ಪ್ರಾಧ್ಯಾಪಕರಾದ ಸುನೀಲ್, ಜಗದೀಶ್, ನಾಗೇಂದ್ರ, ಉಮೇಶ್, ರಾಘವೇಂದ್ರ ಹಾಗೂ ಇತರರು ಉಪಸ್ಥಿತರಿದ್ದರು.
ನ್ಯಾಯ ಅನ್ನುವಂಥ ಕಾನ್ಸೆಪ್ಟು ನಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ.
ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿಯೇ ಇದನ್ನು ಉಲ್ಲೇಖಿಸಲಾಗಿದೆ. ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ವಿಷಯವನ್ನ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಹೇಳಲಾಗಿದೆ. ನಮ್ಮಲ್ಲಿ ಇರುವಂತಹ ಭಾರತದ ಸಂವಿಧಾನ, ಆ ಸಂವಿಧಾನದಲ್ಲಿ ಹೇಳಿರುವಂತಹ ಒಂದು ಈ ಸಮಾನತೆ, ಸ್ವಾತಂತ್ರ್ಯ ಮತ್ತು ಈ ಸಾಮಾಜಿಕ ನ್ಯಾಯ ಎನ್ನುವಂತಹ ಎಲ್ಲ ತಳಹದಿಗಳ ಆಧಾರದ ಮೇಲೆ ನಮ್ಮ ದೇಶದಲ್ಲಿ ಎಲ್ಲ ಕಾನೂನುಗಳು ಸಹ ರಚನೆಯಾಗಿವೆ. ಇಂತಹ ಎಲ್ಲ ಕಾನೂನುಗಳು ಅಸ್ತಿತ್ವದಲ್ಲಿ ಇದ್ರೂ ಸಹ ನಾವಿವತ್ತು ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ವಿಷಯದ ಬಗ್ಗೆ ಇವತ್ತು ಮಾತನಾಡುವಂತಹ ಅನಿವಾರ್ಯತೆ ಇದೆ. ಯಾಕೆ ಅಂತಂದರೆ ನಮ್ಮಲ್ಲಿ ಸಾಮಾಜಿಕ ಮೌಲ್ಯಗಳು ಕಡಿಮೆ ಆಗ್ತಾ ಇದ್ದಾವೆ. ಹೇಗೆ ಅಂತಂದರೆ, ಈಗ ಉದಾಹರಣೆಗೆ ತಗೋಬೇಕಂದ್ರೆ ಭ್ರಷ್ಟಾಚಾರ, ಅತ್ಯಾಚಾರಗಳಾಗಿರ್ಬೋದು, ಕೊಲೆ, ಸುಲಿಗೆ, ಇಂತಹ ಎಲ್ಲ ಒಂದು ಅಪರಾಧಕ್ಕೆ ಕಾನೂನುಗಳಿದಾವೆ, ಅವುಗಳಿಗೆ ಪನಿಷ್ಮೆಂಟು ಸಹ ಇದೆ. ಅವುಗಳ ಎಲ್ಲರೂ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವಂತಹ ಒಂದು ಅನಿವಾರ್ಯತೆ ಇದೆ. ಇಂತಹ ನಮ್ಮಲ್ಲಿ ನಾವೇ ಸಾಮಾಜಿಕ ಮೌಲ್ಯಗಳಿದ್ದದ್ದೇ ನಿಜ ಆದರೆ ಅಂತಂದ್ರೆ, ಈಗ ಲಂಚ ತಗೊಳ್ಳೋದಾಗ್ಲಿ ಅಥವಾ ಕೊಡೋದಾಗ್ಲಿ ಎರಡೂ ಸಹ ಅಪರಾಧಗಳು ಅಂತ ಗೊತ್ತಿದ್ರೂ ಸಹ ಲಂಚವನ್ನು ಕೊಡ್ತಾ ಇರ್ತಾರೆ, ಲಂಚವನ್ನು ತಗೋತಾ ಇರ್ತಾರೆ. ಅದನ್ನ ಖಂಡಿಸುವಂತಹ ವ್ಯಕ್ತಿ ಮೂರನೇ ವ್ಯಕ್ತಿ ನನ್ನಿಂದ ಇಂಥ ಲಂಚ ತಗೋತಾ ಇದ್ದಾರೆ ಅಂತ ಕಂಪ್ಲೇಂಟ್ ಮಾಡುವಂತಹ ಪರಿಸ್ಥಿತಿ ಬಂದ ಬಂದಿದೆ ಅಂತ ಅಂತ ಅನ್ಕೊಂಡ್ರೆ ನಾವೀಗ ಅದರಲ್ಲಿ ನಮಗೆ ಸಾಮಾಜಿಕ ಕಳಕಳಿ ಕಡಿಮೆ ಆಗಿದೆ, ಅದರ ಕೊರತೆ ಇದೆ ಅಂತ ಅರ್ಥ. ಆದ್ದರಿಂದ ನಾವೆಲ್ಲ ಈ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವಂತಹ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಆದ್ದರಿಂದ ಇಂಥ ಎಲ್ಲ ಸಾಮಾಜಿಕ ಪಿಡುಗುಗಳನ್ನ ತೊಡೆದು ಹಾಕುವಲ್ಲಿ ಮತ್ತು ಸಾಮಾಜಿಕ ನ್ಯಾಯವನ್ನ ಎಲ್ಲರಿಗೂ ಒದಗಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ದಿನ ಇಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನ ಕುರಿತು
ಕಾರ್ಯಕ್ರಮದಲ್ಲಿ ಈ ದಿನ ನೆರೆದಿರುವಂತಹ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಶುಭ ಮುಂಜಾನೆಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅಥವಾ ಈ ಒಂದು ದಿನದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡೋದಕ್ಕೂ ಮುಂಚೆ ಕೂಡ ನಾವೊಂದು ಫೇಮಸ್ ಸೇಯಿಂಗ್ ಅಂತ ಏನ್ ಹೇಳ್ತೇವೆ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತಂದ್ರೆ, ಆ ನಿಮಗೂ ಕೂಡ ಗೊತ್ತಿರ್ಬೋದು ಅದು. ಆ ಎಲ್ಲರೂ ಹೇಳುವಂಥದ್ದು ಏನಂತಂದ್ರೆ ಮಾತು, ಆ, ಲೋಕ ಬದಲಾಗುವುದು ನೀ ಬದಲಾದರೆ, ಸಮಾಜ ಬದಲಾಗುವುದು ನೀ ಮೊದಲಾದರೆ ಅಂತ. ಇದರ ಒಳ ಅರ್ಥ ಅಥವಾ ಸಾಮಾನ್ಯ ಅರ್ಥ ಏನು ನೋಡುದಂತಂದ್ರೆ, ಮೊಟ್ಟ ಮೊದಲಿಗೆ ನಾವು ನಮ್ಮನ್ನು ಬದಲಾವಣೆ ಅಥವಾ ತಿದ್ಕೋಬೇಕು, ಸರಿಪಡಿಸ್ಕೋಬೇಕು, ನಂತರ ಸಮಾಜದ ಬದಲಾವಣೆಗೆ ನಾವು ಹೋಗ್ಬೇಕು ಅನ್ನುವಂಥದ್ದು. ಈಗ ನಮ್ಮ ಒಂದು ನಮಗೆ ಯಾವುದು ನೈತಿಕತೆ ಇಲ್ಲ ಅಥವಾ ನಾವು ನಮ್ಮ ಒಂದು ದಿನನಿತ್ಯದ ಜೀವನ ಅದೇ ಒಂದು ಆ, ಆ, ಏನು ಸರಿಯಾಗಿ ಇಲ್ಲ ಅಂತಂದ್ರೆ ನಾವು ಸಮಾಜದ ಬದಲಾವಣೆ ಮಾಡ್ತೇವೆ, ಸಮಾಜ ಸಮಾಜದಲ್ಲಿ ಸಾಮಾಜಿಕ ನ್ಯಾಯವನ್ನು ಆ, ತಂದುಕೊಡುವಂತ ಶ್ರಮಿಸ್ತೇವೆ ಅಂತಂದ್ರೆ ಅದು ಆ, ಅಷ್ಟು ಸರಿಯಾದ ಮಾತು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಈ ಒಂದು ದಿನ ದಿನದ ಬಗ್ಗೆ ಮಾತಾಡೋದು ಅಂತ ಅಂದ್ರೆ ಏನು ಸಾಮಾಜಿಕ ನ್ಯಾಯ ಅಂತಂದ್ರೆ ಎಲ್ಲರಿಗೂ ಸಮಾನವಾದ ಹಕ್ಕುಗಳು ಮತ್ತು ಅವಕಾಶಗಳು ಸಿಗ್ಬೇಕು ಅನ್ನುವಂಥದ್ದು. ಈ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶ ಏನು? ನಮಗೆ ಸ್ವಾತಂತ್ರ್ಯ ಬಂದು ಹಲವಾರು ವರ್ಷಗಳಾಯಿತು, ಸಂವಿಧಾನ ಜಾರಿಗೆ ಬಂದು ಹಲವಾರು ವರ್ಷಗಳಾಯಿತು, ಅಥವಾ ನಮ್ಮ ದೇಶ ತುಂಬಾ ಕ್ಷಿಪ್ರಗತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ, ಬೆಳವಣಿಗೆಯನ್ನು ಕಾಣ್ತಾ ಇದೆ. ಆದ್ರೂ ಕೂಡ ತಾರತಮ್ಯ ಇವತ್ತಿಗೂ ಕೂಡ ಇಲ್ಲ ಅಂತ ಮೇಲ್ನೋಟಕ್ಕೆ ಕಂಡು ಬಂದ್ರು ಬಂದ್ರು ಕೂಡ, ಅಥವಾ ಅದ್ರ ಬಗ್ಗೆ ಯಾರು ಯಾರು ಮಾತಾಡ್ತಾ ಇಲ್ಲ, ಧೈರ್ಯದಿಂದ ತಾರತಮ್ಯ ಇದೆ ಅಂತ ಹೇಳ್ತಾ ಇಲ್ಲ ಅಂತಂದ್ರು ಕೂಡ ಇವತ್ತಿಗೂ ತಾರತಮ್ಯ ಇಲ್ವಾ? ಇವತ್ತಿಗೂ ಎಲ್ಲಾ ರಂಗಗಳಲ್ಲೂ ತಾರತಮ್ಯ ಅಂತೂ ಇದ್ದೇ ಇದೆ. ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ ಅಂದ್ರೂ ಕೂಡ, ಅದರ ಬಗ್ಗೆ ಯಾರು ಮಾತಾಡಿಲ್ಲ ಅಂದ್ರೂ ಕೂಡ, ಈಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಗ್ಲಿ ಅಥವಾ ಧಾರ್ಮಿಕ ತಾರತಮ್ಯಗಳು, ಲಿಂಗ, ಜಾತಿ, ಎಲ್ಲಾ ರೀತಿಯ ತಾರತಮ್ಯಗಳು ಎಲ್ಲ ಕಡೆ ಇದ್ದೇ ಇದೆ. ಸೊ ಆದ್ರಿಂದ ಆ ಎಲ್ಲಾ ತಾರತಮ್ಯಗಳನ್ನು ಆ, ಆ, ಒಂದು ಹೋಗಲಾಡಿಸಬೇಕು ಅನ್ನುವ ನಿಟ್ಟಿನಲ್ಲಿ, ಅಥವಾ ಈ ಒಂದು ತಾರತಮ್ಯವನ್ನು ಹೋಗಲ ಹೋಗಲಾಡಿಸಬೇಕು, ಅದ ಏನೇ ಯಾವ ರೀತಿ ತಾರತಮ್ಯ ಸಮಾಜದಲ್ಲಿ ಆಗ್ತಾ ಇದೆ, ಇನ್ನೂ ನಡೀತಾ ಇದೆ ಅನ್ನುವ ಒಂದು ಇದನ್ನು ಸಮಾಜಕ್ಕೆ ಅಥವಾ ಸಾರ್ವಜನಿಕರಿಗೆ ತಿಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಮು- ಈ ಒಂದು ಕಾರ್ಯಕ್ರಮವನ್ನು ಆ, ಆಚರಿಸಿಕೊಂಡು ಬರ್ತಾ ಆ, ಇರೋದು. ಆ, ಈಗ ಆದ್ರಿಂದ ನಾನು ಹೇಳಲಿಕ್ಕೆ ಏನ್ ಇಷ್ಟಪಡುವುದಂತಂದ್ರೆ, ಮತ್ತೆ ಮೊದಲಿಗೆ ಯಾವ ರೀತಿ ಆರಂಭ ಮಾಡಿದ್ನೋ ಅದೇ ರೀತಿ ಅಂತ್ಯ. ಅಂದ್ರೆ ಮೊದಲಿಗೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳುವ ಅಥವಾ ತಿದ್ದಿಕೊಳ್ಳುವ, ನಮ್ಮ ಆ, ಅಂತರಂಗ ಇರ್ಬೋದು, ಬಹಿರಂಗ ಇರ್ಬೋದು, ಶುದ್ಧಿ ಮಾಡಿಕೊಂಡು ನಾವು ಅಂದ್ರೆ ಏನು ನಾವು ಸ್ವಾಮೀಜಿಗಳಾಗ್ತೇವೆ ಆ ತರ ಅಲ್ಲ, ನಮ್ಮ ಏನ್ ನಿ- ದಿನನಿತ್ಯದ ಚಟುವಟಿಕೆಗಳು, ನಾವು ದಿನನಿತ್ಯ ಏನ್ ಜೀವನ ಮಾಡ್ತೇವೆ ಅದರಲ್ಲಿ ಒಂದು ಶಿಸ್ತುಬದ್ಧ ಜೀವನ ಕ್ರಮವನ್ನು ನಾವು ಅನುಸರಿಸಿಕೊಂಡು ಶಿಸ್ತುಬದ್ಧ ಜೀವನವನ್ನು ನೀವು- ನಾವು ನಡ್- ಮಾಡ್ಕೊಂಡು ಬಂದು ನಂತರ ಹಂತ ಹಂತವಾಗಿ ನಮ್ಮ ಸುತ್ತಮುತ್ತ ಏನೇನ್ ತಾರತಮ್ಯಗಳು ಆಗ್ತಾ ಇದೆ, ಏನೇನ್ ಯಾರ್ಯಾರಿಗೆ ತೊಂದರೆಗಳು ಆಗ್ತಾ ಇದೆ, ಸಣ್ಣ ಪುಟ್ಟ ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನು ನಾವು ಮಾಡುವ. ಆದ್ರಿಂದ ಎಲ್ಲರಿಗೂ ಒಂದು ಸಾಮಾಜಿಕ ನ್ಯಾಯ ಸಿಗುವಂತೆ ಮಾಡುವ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ರಾಜ್ಯ ಅಲ್ಲಿ ಮಾಡಿದ್ರೆ ಸಾಕ, ಇನ್ನೆಲ್ಲೆಲ್ಲಿ ನ್ಯಾಯ ಬರಬೇಕು ಅಂದರೆ ಈಗ ನಾವು ಫಸ್ಟು ನಾವು ತಿಳ್ಕೊಳ್ಬೇಕಾಗಿರೋದು ಮಕ್ಕಳೇ, ಈ ಪ್ರಕೃತಿ ಅನ್ನೋದನ್ನ ನಾವು ಫಸ್ಟು ಜೋಪಾನ ಮಾಡ್ಕೊಳ್ಬೇಕು. ಪ್ರಕೃತಿನ ಜೋಪಾನ ಮಾಡಿಕೊಂಡ್ರೆ ನಾವು ಜೋಪಾನ ಇರ್ತೀವಿ. ನಾವು ಪ್ರಕೃತಿನ ಜೋಪಾನ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಜೋಪಾನ ಆಗಿರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಎರಡು ಉದಾಹರಣೆಯನ್ನು ಕೊಡ್ತೇನೆ. ನೀವು ಪ್ರಕೃತಿನ ಹೊರತುಪಡಿಸಿ ನನಗೆ ಒಂದಿಡಿ ಮಣ್ಣು, ಒಂದು ಲೀಟರ್ ನೀರನ್ನು ನೀವು ಕೊಟ್ಬಿಟ್ರೆ ನಾನು ನೀವು ಹೇಳಿದಂಥ ಒಂದು ಕ್ರಿಯೆಗೆ ನಾನು ಭಾಗಿಯಾಗಕ್ಕೆ ಬದ್ಧ ಇದ್ದೀನಿ. ನೀವು ಯಾರು ಸೈನ್ಸನ್ನು ಕರ್ಕೊಂಡು ಬನ್ನಿ, ಯಾವ ಸೈಂಟಿಸ್ಟ್ನ ಕರ್ಕೊಂಡು ಬನ್ನಿ, ನಾನು ಅವ್ರ ಹತ್ರ ಚಾಲೆಂಜ್ ಮಾಡ್ತೀನಿ. ಪ್ರಕೃತಿಯ ಒಂದು ಸಹಾಯದಿಂದಲೇ ನೀವು ಒಂದಿಡಿ ಮಣ್ಣನ್ನು ನನಗೆ ಸೃಷ್ಟಿ ಮಾಡಿಕೊಟ್ರೆ, ಒಂದು ಲೀಟರ್ ನೀರನ್ನು ನೀವು ತಂದು ಕೊಟ್ಟರೆ ನಾನು ಅವಾಗ ಆ ಸೈನ್ಸ್ ಬಗ್ಗೆ ಯೋಚನೆ ಮಾಡ್ತೀನಿ. ಹಾಗಾದರೆ ಸೈನ್ಸು ದಾಟಿ ಪ್ರಕೃತಿ ಇದೆಯಾ ಅಂತ ನೀವು ಅಂದ್ಕೊಂಡ್ರೆ, ಎಲ್ಲ ಪ್ರಕೃತಿ ಒಳಗಿರುವಂಥದ್ದನ್ನೇ ವಿಶ್ಲೇಷಣೆ ಮಾಡಿ, ಸತ್ಯಾನ್ವೇಷಣೆ ಮಾಡಿ, ಅದನ್ನ ಕಂಡುಹಿಡಿದಿದ್ದರಿಂದ ಅದು ಸೈನ್ಸ್ ಅನ್ನೋದನ್ನ ಬಂದಿದೆ. Science, what is a science ಅಂತ ತಗೊಂಡಾಗ, science is a systematic study of knowledge ಅಂತ ಹೇಳ್ತೀವಿ. ಜ್ಞಾನ ಅಂತ ಹೇಳ್ತೀವಿ. ಅಂದ್ರೆ ಜ್ಞಾನ ಯಾವುದರಿಂದ ಪಡೆದ್ರಿ ಅಂದ್ರೆ, ನೀವು ಕಲ್ತಂತ ಜ್ಞಾನದಿಂದ ಅದನ್ನ ನೀವು ಸೈನ್ಸ್ನಲ್ಲಿ, ಅಂದ್ರೆ ವಿಜ್ಞಾನದ ರೂಪದಲ್ಲಿ ನೀವು ರಿಸರ್ಚ್ ಮಾಡಿದಾಗ, ಯಾವ್ದ್ರ ಮೇಲೆ ರಿಸರ್ಚ್ ಮಾಡಿದ್ರಿ? ಪ್ರಕೃತಿಯಲ್ಲಿ ಒಳಗೊಂಡಂತ ಎಲ್ಲಾ ವಸ್ತುಗಳ ಮೇಲೆ ನೀವು ರಿಸರ್ಚ್ ಮಾಡಿದಾಗ ನೀವು ಅದರಲ್ಲಿ.